ಯಾವುದೋ ಒಂದು ನಾವು ನಮಗೆ ದೌರ್ಜನ್ಯ ಕಾಯ್ದೆ ತಗೊಂಬನ್ನಿ ಅಂತ ಹೇಳೋ ಬದಲು.
ಜಾತಿ ನಿಂದನೆ ಕಾನೂನು ಕಾಯ್ದೆ ತರಬೇಕು ಅಂತೇಳಿ ಹಕ್ಕೊತ್ತಾಯವನ್ನು ಮಾಡಿರೋ ಜೊತೆಗೆ ಮುಂದಿನ ದಿನಗಳಲ್ಲಿ ಯಾರೇ ಆಗಲಿ ಸವಿತಾ ಸಮಾಜದ ನಿಷೇಧಿತ ಪದವನ್ನು ಬಳಕೆ ಮಾಡಿದ್ದೇ ಆದಲ್ಲಿ ಅವರಿಗೆ ಕಠಿಣ ಕಾನೂನು ಕ್ರಮ ಜರುಗಿಸೋದ್ರ ಜೊತೆಗೆ ಅವ್ರ ಮೇಲೆ FIR ಮಾಡಿಸ್ತೀವಿ, ಮತ್ತೆ
ಈ ದಿನ ಬಂದಂತ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂತ ನಮ್ಮ ಯಾದಗಿರಿಯ ಜಿಲ್ಲಾಧ್ಯಕ್ಷರು ಮಲ್ಲಣ್ಣ ವಡಿಗೇರ್ ಅವರು, ಹಾಗೆ ಅಪ್ಪಣ್ಣ ಚಿನ್ನಕರ್ ಅವರು, ಹಾಗೂ ಬಂದಂತ ಎಲ್ಲ ಜಿಲ್ಲೆಯ ಅಧ್ಯಕ್ಷರುಗಳು, ಪದಾಧಿಕಾರಿಗಳಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಲು ಬಯಸ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ರಕ್ಷಣೆ ಕೊಟ್ಟಂತ ಆರಕ್ಷಕರು, ಹಾಗೆ ಪತ್ರಿಕಾ ಪ್ರತಿನಿಧಿಗಳು ಎಲ್ಲರಿಗೂ ಕೂಡ ಧನ್ಯವಾದ ತಿಳಿಸ್ತಾ ಈ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೇವೆ.
ಅವರನ್ನ ಅರೆಸ್ಟ್ ಮಾಡೋ ರೀತಿಯಲ್ಲಿ ನಾವೆಲ್ಲರೂ ಒಕ್ಕೊರಲಿಂದ ದುಡಿತೀವಿ ಅಂತ ಹೇಳಿ ಈ ಒಂದು ದಿನ ಮಾತಾಡಿದ್ವಿ.
ಧನ್ಯವಾದಗಳು.
ಹೌದು, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಹಕ್ಕೊತ್ತಾಯದ ಸಂಘಟನೆಯ ಎಲ್ಲ ಮುಖಂಡರು ಕೊಟ್ಟಿದ್ದಾರೆ. ಮತ್ತೆ ಮುಂದಿನ ದಿನಗಳಲ್ಲಿ ಈ ಒಂದು ಜಾತಿ ನಿಂದನೆ ಕಾನೂನು ಕಾಯ್ದೆ ತರಲೇಬೇಕು ಅಂತೇಳಿ ಚಳಿಗಾಲ ಅಧಿವೇಶನ ಇದೆ 8ನೇ ತಾರೀಕಿಂದ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿಯನ್ನ ಮಾಡ್ಕೋತಾ ಇದ್ದೀನಿ, ಮತ್ತೆ ಆಗ್ರಹಿಸ್ತಾ ಇದ್ದೀನಿ ಕೂಡ. ಯಾಕೆ ಅಂದ್ರೆ ನೀವು ಅಹಿಂದ ನಾಯಕರು ಸ್ವಾಮಿ, ನೀವು ನಮ್ಮ ಸಮಾಜ ಅತಿ ಹಿಂದುಳಿದ ವರ್ಗಗಳಲ್ಲಿ ಅತಿ ಹಿಂದುಳಿದ ವರ್ಗ ಸಮಾಜ ಸವಿತಾ ಸಮಾಜ. ಈಗಲಾದರೂ ತಾವು ಕಣ್ಬಿಟ್ಟು ನಮ್ಮ ಸಮಾಜಕ್ಕೆ ಸಿಗಬೇಕಾಗಿರುವಂತಹ ನ್ಯಾಯವನ್ನು ಒದಗಿಸಿ. ಯಾಕೆ ಅಂದ್ರೆ ಜಾತಿ ಒಂದಂತಿತ್ತು ಒಂದು ಕಾಲದಲ್ಲಿ ಅಜಾಮ ಅನ್ನೋದು, ಆದ್ರೆ ಈಗ ಅದು ಬೈಗಳಿಗೆ ಉಪಯೋಗಿಸ್ತಾ ಇದ್ದಾರೆ. ಇದು ನಮ್ಮ ಮಕ್ಕಳಿಗೆ ಆಗ್ತಾ ಇರೋ ಅನ್ಯಾಯ. ಅದು ಸ್ವಾಭಾವಿಕವಾಗಿ ತಮ್ಮ ಬದುಕನ್ನು ಸ್ವಾವಲಂಬಿಯಾಗಿ ಬದುಕ್ತಾ ಇರುವಂತ ಒಂದು ಕುಲವೃತ್ತಿ ಮಾಡ್ತಾ ಇರುವಂತವ್ರಿಗೆ ತುಂಬಾ ಕಷ್ಟ ಆಗ್ತಾ ಇದೆ. ಈಗಲಾದ್ರೂ ತಾವು ಚಳಿಗಾಲ ಅಧಿವೇಶನದಲ್ಲಿ ನೀವು ಅಹಿಂದ ನಾಯಕರು ಅಂತ ಅನ್ಸ್ಕೊಂಡಿದ್ದೀರಾ, ಕೂಡಲೇ ನಮ್ಮ ಜಾತಿ ನಿಂದನೆ ಕಾನೂನು ಕಾಯ್ದೆಯನ್ನ ತಂದು ಇಡೀ ರಾಜ್ಯಕ್ಕೆ ಮತ್ತೆ ಜಿಲ್ಲಾ ತಾಲೂಕು ಕಚೇರಿಗಳಿಗೆ ರವಾನಿಸಬೇಕು. ಮುಂದಿನ ದಿನಗಳಲ್ಲಿ ಆಗ್ಬೇಕು ಈ ಕಾರ್ಯಕ್ರಮ ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಯಾರೇ ಆಗಲಿ ಈಗ CT Ravi ಅವ್ರಿಗೂ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ, ಕೇಳ್ಕೊಳ್ಳೋದಲ್ಲ ಆಗ್ರಹಿಸ್ತಾ ಇದ್ದೀನಿ. ನಿಮ್ಮ ಮೇಲೆ FIR ಆಗಿದೆ, ಅವ್ರನ್ನೂ ಕೂಡ ಅರೆಸ್ಟ್ ಆಗಬೇಕು. ಯಾಕೆ ಅಂದರೆ ನೀವು ಎಲ್ಲರೂ ತಕ್ಷಣ ಅಂದಿದ ತಕ್ಷಣ ಅದು ರೂಢಿಗೆ ಬಂದ ಪದ ಅಂತೇಳಿ ಸಾರಿ ಕ್ಷಮಿಸಿ ಅಂತ ಸಮಾಜನ ಕೇಳಿದ್ದೀರಿ, ಆದರೆ ನೀವು ಕೇಳಲಿಲ್ಲ. ಅದಕ್ಕೋಸ್ಕರ ನಿಮ್ಮನ್ನ ನಮ್ಮ ಪೊಲೀಸ್ ಇಲಾಖೆ ಕೂಡಲೇ ಬಂಧಿಸ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ತಮ್ಮ ಹೆಸರು?
ನನ್ನ ಹೆಸರು ನಾಗವೇಣಿ ತಿಮ್ಮರಾಯಪ್ಪ ಅಂತೇಳಿ, ಸವಿತಾ ಸಮಾಜದವರು, ಹಾಗೆ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತೆ ಭಾರತ ಸರ್ಕಾರ ಹಾಗೂ ಚಂದಾಪುರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಮತ್ತೆ ಈ ಸವಿತಾ ಸಮಾಜದಲ್ಲಿ.